ಬಳ್ಳಾರಿಯಲ್ಲಿ ದೇಶಪ್ರೇಮ ಪಾರ್ಟಿಯಿಂದ ರಾಷ್ಟ್ರೀಯ ರೈತರ ದಿನಾಚರಣೆ, ಅಧಿಕಾರಿಗಳು ರೈತರಿಗೆ ಸನ್ಮಾನ, ಸಂಪೂರ್ಣ ಸಾಲ ಮನ್ನಾಗೆ ಸರ್ಕಾರಕ್ಕೆ ಆಗ್ರಹ. ದೇಶಪ್ರೇಮ ಪಾರ್ಟಿಯ ವತಿಯಿಂದ ನಗರದ ಪಾರ್ಟಿ ಕಚೇರಿಯಲ್ಲಿ ರಾಷ್ಟ್ರೀಯ ರೈತರ ದಿನಾಚರಣೆಯನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ಪಕ್ಷದ ಕಾರ್ಯಕರ್ತರು ಹಾಗೂ ರೈತ ಬಾಂಧವರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳ ಮಾನ್ಯ ಅಧಿಕಾರಿಗಳು ಹಾಗೂ ರೈತ ಬಾಂಧವರಿಗೆ ದೇಶಪ್ರೇಮ ಪಾರ್ಟಿಯ ವತಿಯಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಪಕ್ಷದ ರಾಜ್ಯಾಧ್ಯಕ್ಷ ಹರಗಿನ ಡೋಣಿ ಟಿ ದೊಡ್ಡಬಸವನಗೌಡ ಅವರು, ಪ್ರಕೃತಿ ವಿಕೋಪಗಳಿಂದ ರಾಜ್ಯದ ರೈತರು ತೀವ್ರ ಸಂಕಷ್ಟ ಎದುರಿಸುತ್ತಿದ್ದು, ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಒಂದೇ ಬೆಳೆ ಅವಲಂಬನೆಯಿಂದ ರೈತರಿಗೆ ಭಾರೀ ನಷ್ಟವಾಗುತ್ತಿದೆ ಎಂದು ಹೇಳಿದರು. ಇಳುವರಿ ಕುಸಿತ, ಬೆಳೆದ ಬೆಳೆಗೆ ಯೋಗ್ಯ ಬೆಂಬಲ ಬೆಲೆ ಸಿಗದಿರುವುದು ಹಾಗೂ ಹೆಚ್ಚುತ್ತಿರುವ ಸಾಲದ ಹೊರೆ ರೈತರ ಬದುಕನ್ನ ಕಷ್ಟಕರವಾಗಿಸಿದೆ. ಈ ಹಿನ್ನೆಲೆಯಲ್ಲಿ ರೈತರು ಮಾಡಿಕೊಂಡಿರುವ ಎಲ್ಲಾ ಸಾಲಗಳನ್ನು ಕರ್ನಾಟಕ ಸರ್ಕಾರ ಸಂಪೂರ್ಣವಾಗಿ ಮನ್ನಾ ಮಾಡಬೇಕೆಂದು ಸರ್ಕಾರವನ್ನ ಆಗ್ರಹಿಸಿದರು. ರೈತರ ಸಮಸ್ಯೆಗಳತ್ತ ಸರ್ಕಾರದ ಗಮನ ಸೆಳೆಯುವ ಉದ್ದೇಶದಿಂದಲೇ ರಾಷ್ಟ್ರೀಯ ರೈತರ ದಿನಾಚರಣೆ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಪಕ್ಷದ ಮುಖಂಡರು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥಾಪಕರು ಹಾಗೂ ರಾಷ್ಟ್ರಾಧ್ಯಕ್ಷ ಎಸ್ ಷಣ್ಮುಖಪ್ಪ, ರಾಜ್ಯಾಧ್ಯಕ್ಷ ಹರಗಿನ ಡೋಣಿ ದೊಡ್ಡಬಸವನಗೌಡ, ಕುರುಗೋಡು ತಾಲೂಕು ಅಧ್ಯಕ್ಷ ಕೆ ರವಿಕುಮಾರ್ ದಮ್ಮೂರ್, ಜಮ್ಮಾಪುರ ಪಂಪಾಪತಿ, ಆದಿಮೂರ್ತಿ H, Gundappa P, Umapathi Y, Doddabasappa Belagal, K Nagesh, Venu Veerapur, ಅರಣ್ಯ ಇಲಾಖೆ ಅಧಿಕಾರಿ ಆರ್ ಶಿವಾನಂದಯ್ಯ, ಮೀನುಗಾರಿಕೆ ಇಲಾಖೆ ಅಧಿಕಾರಿ ಭಾವನಾ ಎಸ್, ಗೋವಿಂದರಾಜು ಅಸುಂಡಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ದೇಶಪ್ರೇಮ್ ಪಾರ್ಟಿ ವತಿಯಿಂದ ಇಂದು ರೈತರ ದಿನಾಚರಣೆಯನ್ನು ಆಚರಿಸಲು ನಮ್ಮ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶಕ್ಕೆ ಎಲ್ಲರೂ ಹಾಜರಾಗಿದ್ದಕ್ಕೆ ಕೃತಜ್ಞತೆಗಳು.
ಅರಗಿನ ಟಿ ದೊಡ್ಡಬಸನಗೌಡಾದ ನಾನು ದೇಶಪ್ರೇಮ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿ ಇಂದು ರಾಷ್ಟ್ರ ಮತ್ತು ರಾಜ್ಯದ ರೈತ ದಿನಾಚರಣೆಯನ್ನು ದಿನಾಂಕ 23-12-2025ರಂದು ಆಚರಣೆ ನಮ್ಮ ದೇಶಪ್ರೇಮ ಪಾರ್ಟಿಯ ವತಿಯಿಂದ ಹಮ್ಮಿಕೊಂಡಿದ್ದು, ಈ ದೇಶಪ್ರೇಮ ಪಾರ್ಟಿಯ ಅಲ್ಲಿ ಹಮ್ಮಿಕೊಂಡಿರುವಂತಹ ರೈತರ ದಿನಾಚರಣೆಯನ್ನು ಮಾನ್ಯ ಅಧಿಕಾರಿಗಳು ಮತ್ತು ನಮ್ಮ ಪ್ರತಿನಿಧಿಗಳು ಹಾಗೂ ರೈತ ಬಾಂಧವರು ಆಗಮಿಸಿ ಈ ಒಂದು ದಿನಾಚರಣೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಇದೇ ತರವಾಗಿ ನಾವು ರೈತರ ಪರವಾಗಿ, ರೈತರ ದಿನಾಚರಣೆ ಪರವಾಗಿ ನಾವು ಹಮ್ಮಿಕೊಂಡಿರುವುದೇನೆಂದರೆ, ರೈತರಿಗೆ ಆಗ್ತಂತ ತೊಂದರೆಗಳು, ರೈತರಿಗೆ ಆಗುವಂತ ವ್ಯವಸ್ಥೆಗಳು ಮತ್ತು ರೈತರಿಗೆ ಸರಿಯಾದ ಬೆಲೆ ಸಿಗದೇ ಇರತಕ್ಕಂಥ ಕಂಗೆಟ್ಟಿರುವಂತ ವ್ಯವಸ್ಥೆ ಮತ್ತು ರೈತರಿಗೆ ಫಸಲಿಗೆ ಬೆಳೆಗೆ ನಿಖರವಾದ ಬೆಲೆ ಸಿಗದೆ ರೈತರು ಜೀವನ ಪೂರ್ತಿ ನೊಂದು ಬೆಂದು ಜೀವನ ಮಾಡುವಂತ ಪರಿಸ್ಥಿತಿ ಆಗಿದೆ. ಹಂಗಾಗಿ ಈಗಿನ ಮತ್ತೆ ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಕೆಲವು ಕಡೆಯಲ್ಲಿ ಹವಾಮಾನ ವಿಪರೀತವಾಗಿ ಬೆಳೆ ನಾಶ ಆಗಿ ಕೆಲವು ಭಾರಿ ವ್ಯವಸ್ಥೆಯಲ್ಲಿ ರೈತರು ಕಂಗೆಟ್ಟಿದ್ದಾರೆ. ಅಂತ ರೈತರಿಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದವರು ಸಾಲ ಮನ್ನಾ ಮಾಡಲು ಸರ್ಕಾರಕ್ಕೆ ಒತ್ತಾಯಿಸುತ್ತಿದ್ದೇನೆ. ಇದೇ ತರಹ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಮತ್ತು ಗ್ರಾಮ ಮಟ್ಟದಲ್ಲಿ ಸಹ ರೈತರ ದಿನಾಚರಣೆಯನ್ನು ಹಮ್ಮಿಕೊಂಡ್ರೆ ಮಾತ್ರ ರೈತರಿಗೆ ಒಂದು ಏಳಿಗೆಗಾಗಿ, ರೈತರ ಸಮಸ್ಯೆಗಾಗಿ ಜನ ಶ್ರಮಿಸ್ತಾರೆಂಬ ಒಂದು ದೇಶ ಆಗಿರುತ್ತದೆ. ಹಂಗಾಗಿ ರೈತರನ್ನ ಕಡೆಗಣಿಸದೆ ರೈತರ ದೇಶದ ಬೆನ್ನೆಲುಬಾಗಿ ದುಡಿಯುವಂತ ರೈತನಿಗೆ, ರೈತರಿಗೆ ಪ್ರಕೃತಿ ವಿಕೋಪ ಮತ್ತು ಕೀಟ ಬಾಧೆ ಮತ್ತು ಇತರೆ ಬೆಳೆ ವಿಕೋಪದಿಂದ ಮತ್ತು ರೈತರ ಕಂಗೆಟ್ಟಿರೋದ್ರಿಂದ ಇಂಥ ಒಂದು ರೈತರಿಗೆ ನಾನು ಒಂದು ಮೊನ್ನೆ ಲೆಟರ್ ಅನ್ನು ಕೊಟ್ಟಿದ್ದೇನೆ. ಮಾನ್ಯ ದೇಶದ ಪ್ರಧಾನಮಂತ್ರಿ ಸಾಹೇಬ್ರವರಿಗೂ ಮತ್ತು ರಾಜ್ಯ ಮುಖ್ಯಮಂತ್ರಿ ಸಾಹೇಬ್ರವರಿಗೂ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸಿದ್ದೇನೆ. ದೇಶದಲ್ಲಿ ರೈತರಿಗೆ ವರ್ಷಕ್ಕೊಂದು ಸಲ 2 ಲಕ್ಷ ರೂಪಾಯಿದಂತೆ ಪರಿಹಾರ ಕೊಟ್ಟರೆ ತಾನು ಸ್ವಲ್ಪ ವಿಕೋಪದಡಿಯಲ್ಲಿ ಸಿಗಬಿದ್ದಂತ ರೈತರು ಚೇತರಿಸಿಕೊಳ್ಳಲು ಸಾಧ್ಯ ಅಂತ ಹೇಳಿ, ಅದೇ ತರಹ ದೇಶಪ್ರೇಮ ಪಾರ್ಟಿ ವತಿಯಿಂದ ಮತ್ತೆ ರಾಷ್ಟ್ರ ಅಧ್ಯಕ್ಷರು ಮತ್ತು ರಾಜ್ಯ ಅಧ್ಯಕ್ಷರು ಮತ್ತು ಇತರ ಅಧ್ಯಕ್ಷರ ಮುಖಾಂತರ ಸಮ್ಮುಖದಲ್ಲಿ ಪತ್ರಿಕೆ ಮಾಧ್ಯಮದ ಮುಖಾಂತರ ನಾನು ತಿಳಿಪಡಿಸೋದೇನೆಂದ್ರೆ, ರೈತರನ್ನ ಕಡೆಗಣಿಸದೆ ರೈತರ ಏಳಿಗೆಗಾಗಿ ರೈತರ ಶ್ರಮಿಸಬೇಕಂತೇಳಿ ಈ ದಿನದಂದು ದೇಶ ಪ್ರೇಮ ಪಾರ್ಟಿಯ ರಾಜ್ಯಾಧ್ಯಕ್ಷರಾದಂತ ವಿನಂತಿಸಿಕೊಳ್ಳುತ್ತೇನೆ.
ಭಾವನಾ ಅಂತೇಳಿ, ಮೀನುಗಾರಿಕಾ ಸಹಾಯಕ ನಿರ್ದೇಶಕರು, ಬಳ್ಳಾರಿ. ಈ ದಿನ ರೈತ ದಿನಾಚರಣೆಯನ್ನು ದೇಶ ಪ್ರೇಮ ಪಾರ್ಟಿಯವರು ಆಚರಿಸ್ತಿದ್ದಾರೆ. ಇದು ಹೆಮ್ಮೆ ವಿಚಾರ ನಮಗೆ. ಈ ದೇಶ ರೈತರಿಂದ ಆಗಿರುವಂಥದ್ದು. ರೈತರೇ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ನಾನೊಬ್ಳ ರೈತ ಮಗಳು ಅಂತ ಹೇಳ್ಕೊಳಕ್ಕೂ ಹೆಮ್ಮೆ ಪಡ್ತೀನಿ. ಹಾಗೆ ನಮ್ಮ ಇಲಾಖೆ ಮೀನುಗಾರಿಕೆ ಇಲಾಖೆ. ಕೃಷಿ ಅಂದ ತಕ್ಷಣ ಬಂದಾಗ ಕೇವಲ ಬೆಳೆ ಬೆಳೆಯೋದಂತೆ ಒಂದೇ ಅಲ್ಲ, ಕೃಷಿ ಜೊತೆಗೆ ಬೆಳೆ ಬೆಳೆಯೋದ್ರ ಜೊತೆಗೆ ಹೈನುಗಾರಿಕೆ, ಮೀನುಗಾರಿಕೆ, ತೋಟಗಾರಿಕೆ ಇವೆಲ್ಲದೂ ಇನ್ಕ್ಲೂಡ್ ಆಗುತ್ತೆ. ಆ ಒಂದು ಭಾಗದಲ್ಲಿ ಮೀನುಗಾರಿಕೆ ಅನ್ನೋದು ಒಂದು. ಮೀನುಗಾರಿಕೆ ಯಾವಾಗಲೂ ಕಮರ್ಷಿಯಲ್ ಪರ್ಪಸ್ ಆಗೇ ಮಾಡಬೇಕು ಅಂತೇನಿಲ್ಲ, ಮನೆ ಬಳಕೆಗೆ ಕೂಡ ಮಾಡ್ಕೋಬೋದು. ನಮ್ಮ ರೈತರು ಏನು ಮಾಡಿರ್ತಾರೆ ಅಂದರೆ ಕೃಷಿ ಹೊಂಡಗಳನ್ನ ತೆಗ್ಸಿರ್ತಾರೆ, ನೀರನ್ನ ಸ್ಟೋರ್ ಮಾಡಬೇಕು ಅಂತೇಳಿ. ಅದಕ್ಕೆ ಅಂದರೆ ಸೇಮ್ ಟೈಮಲ್ಲೇ ಎರಡು ಬೆಳೆ, ನೀರನ್ನು ಸ್ಟೋರ್ ಮಾಡ್ಬೋದು, ಜೊತೆಗೆ ನಾವು ಮೀನನ್ನು ಹಾಕೋದ್ರಿಂದ ಮನೆಗೆ ಮೀನು ಆಗುತ್ತೆ, ಹಾಗೆ ಪ್ರೋಟೀನು ಬರುತ್ತೆ, ನಮ್ಮ ನೀರು ಏನು ವೇಸ್ಟ್ ಆಗಲ್ಲ. ಅದೇ ಉಳಿದಿರೋ ನೀರುಗಳನ್ನ ನಾವು ಬೆಳೆಗಳಿಗೆ ಹಾಕಿದ್ವಿ ಅಂದರೆ ಮೀನಿನ ವೇಸ್ಟಿಂದ ಬೆಳೆನೂ ಚೆನ್ನಾಗಿ ಬೆಳೆಯುತ್ತೆ. ಸೊ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ರೈತರು ಕೇವಲ ಒಂದೇ ಬೆಳೆನ ಬೆಳೆಯಲಾರದೆ ಸಮಗ್ರ ಕೃಷಿನ ಅಳವಡಿಸ್ಕೋಬೇಕು ಅವ್ರ ಜೀವನದಲ್ಲಿ. ಕೇವಲ ಮೀನುಗಾರಿಕೆ ಒಂದೇ ನಾನು ಹೇಳ್ತಾ ಇಲ್ಲ, ತೋಟಗಾರಿಕೆ. ಈಗ 1 ಎಕರೆ ಜಾಗ ಇದೆ ಅಂದರೆ ಬದುಗೆಲ್ಲ ತೋಟಗಾರಿಕೆ ಬೆಳೆಗಳನ್ನ ಹಾಕೊಂಡ್ರೆ, ಈಗ ಪಪ್ಪಾಯನೋ ಅಥವಾ ಬೇರೆ ಯಾವುದೋ ಗಿಡಗಳನ್ನು ಹಣ್ಣಿಂದು ಅಥವಾ ಒಂದು 10-20 ವರ್ಷಕ್ಕೆ ಬಿಡೋಂಥ ತೇಗನೋ ಆ ಥರ ಎಲ್ಲ ಮರಗಳನ್ನ ಹಾಕೋಬೋದು. ಸುತ್ತಲೂ ಯಾವುದಾದ್ರೂ ಕ್ರಾಪ್ ಹಾಕೋಬೋದು. ಕೃಷಿ ಹೊಂಡ ಹೇಳಿದ್ನಲ್ಲ, ಅಲ್ಲಿ ಮೀನುಗಾರಿಕೆ ಮಾಡ್ಕೋಬೋದು.
ಅದರಿಂದ.
ಪರಿಹಾರ ಅನ್ನೋಕ್ಕಿಂತ ನಮ್ಮಲ್ಲಿ ಹಲವು ಯೋಜನೆಗಳಿದ್ದಾವೆ. ನಾನು ಹೇಳಿದ್ನಲ್ಲ ಈಗ, ಹಾಂ, ಈಗ ಕೃಷಿ ಹೊಂಡದ ಹೇಳಿದೆ ನಿಮಗೆ. ಕೃಷಿ ಹೊಂಡದಲ್ಲಿ ಮೀನು ಬಿಡಿ ಅಂತ ಹೇಳಿದೆ. ನಮ್ಮ ನಮ್ಮ ಇಲಾಖೆಯಿಂದ 500 ಉಚಿತ ಮೀನು ಮರಿಗಳನ್ನ ಕೊಡ್ತೀವಿ ಪ್ರತಿ ವರ್ಷ. ಯಾರೇ ಕೃಷಿ ಹೊಂಡ ಹೊಂದಿರುವಂಥ ವ್ಯಕ್ತಿಗೆ, irrespective of caste, irrespective of ಅವ್ರದ್ದು ಇನ್ಕಮ್ ಏನಿದೆ ಅದೇನು ನಾವು ನೋಡಲ್ಲ. ಜಸ್ಟ್ ಆಧಾರ್ ಕಾರ್ಡು, ಪಹಣಿ ಎರಡಿತ್ತು ಅಂದರೆ ಸಾಕು. ಅದ್ರ ಬೇಸ್ ಮೇಲೆ ನಾವು 500 ಉಚಿತ ಮೀನು ಮರಿಗಳನ್ನ ಕೊಡ್ತೀವಿ. ಅದು ಜಸ್ಟ್ ಇನಿಷಿಯೇಷನ್ ಅಷ್ಟೇ. ಜಸ್ಟ್ ಏನಂದರೆ ಈ ಥರ ಇದೆ, ಮೀನುಗಾರಿಕೆ ಇದೆ, ಇದರಲ್ಲಿ ನಾವು ಹಿಂಗೆ ಮಾಡ್ಕೋಬೋದು, ನೀವು ಇದರಿಂದ ಎಕನಾಮಿನ ಇಂಪ್ರೂವ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಆ ಒಂದು ಉದ್ದೇಶದಿಂದ ಆ ಯೋಜನೆನ ಇಟ್ಟಿದ್ದೀವಿ. ಅದಾದಮೇಲೆ ಯಾರಾದರೂ ಆಸಕ್ತಿ ಇದ್ದರೆ ಮೀನು ಕೃಷಿ ಹೊಂಡ ಮಾಡ್ಕೋಬೋದು. ನಮ್ಮಲ್ಲಿ ಅರ್ಧ ಎಕರೆಯಿಂದ ಸ್ಟಾರ್ಟ್ ಆಗುತ್ತೆ. ಅಂದರೆ ಕೃಷಿ ಹೊಂಡದಲ್ಲಿ ಏನಾಗುತ್ತೆ, 21 ಇಂಟು 21 ಇದೆ, ನಮ್ಮಲ್ಲಿ ಆಗಲ್ಲ. ಮಿನಿಮಮ್ ಒಂದು ಅರ್ಧ ಎಕರೆಯಿಂದ 1 ಎಕರೆ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಯಾಕೆ ಅಂದರೆ ಬರೀ ಸಣ್ಣ ಸಣ್ಣದ ಗುಂಡಿ ಮಾಡಿ ಅದರಲ್ಲಿ 100 200 ಬಿಡೋದಕ್ಕಿಂತ ಒಂದು ಅರ್ಧ ಎಕರೆಯಲ್ಲಿ ಒಂದು 2000 ಮರಿಗಳನ್ನ ಬಿಟ್ಟು ನೋಡಿದಾಗ ಅದ್ರ ಸರ್ವೈವಲಿಟಿ ನಿಮಗೆ ಒಂದು 500 ಮರಿಗಳು ಉಳಿದ್ರೂ, ಪರ್ ಕೆಜಿ ಒಂದೊಂದು ಮೀನುಗಳು ಒಂದೊಂದು ಕೆಜಿ ಅಂತ ಬೆಳೆದ್ರೂ 500 ಕೆಜಿ ಆಗುತ್ತೆ.